ಇದು ಕಾಟು ಮಾವಿನ ಹಣ್ಣು, ಅಂದರೆ ನಾಟಿ ತಳಿ. ಈ ಮಾವಿನ ಹಣ್ಣುಗಳಲ್ಲಿ ಏನು ವಿಶೇಷ ಅಂತೇಳಿದರೆ, ಕೊರಟು ದೊಡ್ಡದು, ಹೊರಗಡೆ ಸಿಪ್ಪೆ ದಪ್ಪ, ಒಳಗೆ ತಿರುಳು ಸ್ವಲ್ಪವೇ ಸ್ವಲ್ಪ. ಆದರೆ ಒಂದು ವಿಶೇಷ ಏನು ಅಂತ ಹೇಳಿದರೆ, ಇದು ಆ ಸಿಪ್ಪೆನಲ್ಲಿ ಒಂದು ರುಚಿ ಇರುತ್ತೆ ಮತ್ತು ಅದರಲ್ಲಿ ಒಂದು ಘಮ ಇರುತ್ತೆ, ಅದೊಂದು ವಿಶೇಷವಾಗಿರುತ್ತೆ. ನಾವು ಸಣ್ಣಕ್ಕಿರ್ಬೇಕಾದ್ರೆ ಮಾವಿನ ಹಣ್ಣು ಅಂತೇಳಿದರೆ ಸಿಪ್ಪೆ ಜೊತೆಗೆ ತಿನ್ನೋದು, ಮಾವಿನ ಹಣ್ಣು ತೊಳ್ಕೊಳ್ಳೋದು, ಸಿಪ್ಪೆನ ಫಸ್ಟ್ ತಿನ್ನೋದು, ಆಮೇಲೆ ಗೋಟನ್ನು ಚೀಪೋದು. ಈಗೇನಾಗಿದೆ, ರತ್ನಗಿರಿ, ಆಫೋಸ್ ಈ ಈ ರೀತಿಯ ವಿವಿಧ ಹಣ್ಣುಗಳು ಬರುತ್ತಲ್ಲ, ಅದರಲ್ಲಿ ಗೊರಟು ಭಾರಿ ಸಣ್ಣಕ್ಕಿರುತ್ತೆ, ಸಿಪ್ಪೆ ತೆಳ್ಳಗಿರುತ್ತೆ, ತಿರುಳು ಜಾಸ್ತಿ ಇರುತ್ತೆ, ತಿರುಳಿನಲ್ಲಿ ಯಾವುದೇ ನಾರಿನ ಅಂಶಗಳಿರಲ್ಲ. ಹಾಗಾಗಿ ಆ ಮಾವಿನ ಹಣ್ಣುಗಳಿಗೆ ಹೆಚ್ಚು ಬೆಲೆ, ಹೆಚ್ಚು ಬೇಡಿಕೆ ಮತ್ತು ಅದರ ಬಣ್ಣ, ಅದರ ರುಚಿ ಇವೆಲ್ಲ ಜಾಸ್ತಿ ಇರೋದ್ರಿಂದ ಜನ ಹೆಚ್ಚಾಗಿ ಆ ಮಾವಿನ ಹಣ್ಣುಗಳನ್ನು ಇಷ್ಟಪಟ್ಟು ತಿಂತಾರೆ. ಮತ್ತು ಅದಕ್ಕೆ ಬೆಲೆ ಜಾಸ್ತಿ ಇರೋದ್ರಿಂದ ರೈತರು ಕೂಡ ಆ ತಳಿಯನ್ನೇ ಹೆಚ್ಚು ಬೆಳೀತಾರೆ. ಈ ನಾಟಿ ತಳಿಗಳು ಹಳೆಯ ಕಾಲದ ಮರಗಳೇನಿದೆ ಅಲ್ಲಿ ಮಾತ್ರ ಇದೆ. ಈಗ ಇದನ್ನು ಮಾವಿನ ಹಣ್ಣಿನ ಕೃಷಿಗೋಸ್ಕರ ಲಾಭದಾಯಕವಾಗಿ ಬೆಳೆಸಿರುವಂಥದ್ದು ಅಲ್ಲ ಇದು. ಮಾವಿನ ತಳಿ ಬೇಕು, ಮಾವಿನ ಮರ ಬೇಕು ಅಂತ ಬೆಳೆಸಿದಂಥ ತಳಿಗಳು. ಆದರೂ ಕೂಡ ದೊಡ್ಡ ದೊಡ್ಡ ಮರಗಳಲ್ಲಿ ಭಾಳ ಕಾಯಾಗುತ್ತೆ. ಅದನ್ನು ವ್ಯಾಪಾರಸ್ಥರು ಖರೀದಿ ಮಾಡಿ ತಂದು ಮಾರಾಟ ಮಾಡ್ತಾರೆ. ಇದು ನೋಡಿ, ನೂರು ರೂಪಾಯಿಗೆ ಎರಡು ಕೆ ಜಿ ಅಂತ, ಐವತ್ತು ರೂಪಾಯಿಗೆ ಒಂದು ಕೆ ಜಿ ಹಾಗೆ ಮಾರ್ತಾಯಿದ್ದಾರೆ. ನಾನು ಒಂದು ಐದಾರು ಕೆ ಜಿ ತಗೊಂಡೆ. ಆದರೆ ಇದು ರುಚಿ ಅಷ್ಟಿಲ್ಲ. ಆದರೂ ಕೂಡ ಇದರದ್ದೇ ಆದಂಥ ಒಂದು ಕಾಟು ಮಾವಿನ ರುಚಿ ಇದೆ, ಇದರಲ್ಲಿ ಹಣ್ಣಿನ ರುಚಿ ಇದೆ, ಚೆಂದ ಇದೆ ನೋಡಲಿಕ್ಕೆ. ಆದರೆ ರುಚಿ ಬೇರೆ ಮಾವಿನ ಅಲ್ಫೋಸ್ಗೆಲ್ಲ, ಅಲ್ಫೋನ್ಸ್ ಎಲ್ಲ, ರತ್ನಗಿರಿ ಅಲ್ಫೋನ್ಸು, ರಸ್ಪೂರಿ ಇದಕ್ಕೆಲ್ಲ ಹೋಲಿಸಿದರೆ ಇದು ರುಚಿ ಭಿನ್ನ. ಹಾಗಾಗಿ ಇದಕ್ಕೆ ಬೇಡಿಕೆ ಕಡಿಮೆ, ಬೆಲೆ ಕಡಿಮೆ. ಈಗ ಮಾವಿನ ಹಣ್ಣಿನ ಸೀಸನ್, ತರಹವಾರಿ ಮಾವಿನ ಹಣ್ಣುಗಳು ಮಾರ್ಕೆಟಿನಲ್ಲಿ ಬರ್ತಾ ಇದೆ. ಇನ್ನು ಮುಂಗಾರು ಮಾನ್ಸೂನ್ ಬಹುಶಃ ಮೇ ಇಪ್ಪತ್ತೆಂಟಕ್ಕೆ ಪ್ರಾರಂಭ ಆಗುತ್ತೆ ಅಂತಾರೆ. ಮಾನ್ಸೂನ್ ಶುರು ಆಗಿಬಿಟ್ರೆ ಮಾವಿನ ಹಣ್ಣಲ್ಲಿ ರುಚಿ ಇರಲ್ಲ. ಹಾಗಾಗಿ ನೀವೇನೇ ಇದ್ದರೂ ಇನ್ನೊಂದು ಹತ್ತು ಹದಿನೈದು ಹದಿನೈದು ದಿನ ಮಾವಿನ ಹಣ್ಣನ್ನು ಹೆಚ್ಚು ಹೆಚ್ಚು ಸವಿದ್ರೆ ಸವಿಬೇಕು. ಆಮೇಲೆ ಮಾವಿನ ಹಣ್ಣಿನ ರುಚಿ ಇರಲ್ಲ. ಹಾಗಾಗಿ ಇದು ಮಾವಿನ ಹಣ್ಣಿನ ಕಾಲ, ತಡ ಮಾಡಬೇಡಿ, ಹೆಚ್ಚು ಹೆಚ್ಚು ಮಾವಿನ ಹಣ್ಣನ್ನು ಸಾಧ್ಯವಾದಷ್ಟು ತಿನ್ನಿ.